ನಮ್ಮ ಅಪ್ಪ ಅಮ್ಮ ಮನ್ಯಾಗ ಕಡ್ದಿಲ್ಲ ಫ್ರೆಂಡ್ಸ್, ಆದ್ರೆ ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ಕಡಿಯಾಕತ್ತೀವಿ.
ನೋಡ್ರಿ, ಈ ಥರ ಲವ್ ಮ್ಯಾರೇಜ್ದಾಗ ಈ ಥರ ಎಲ್ಲ ಕೆಲಸ ಮಾಡ್ಬೇಕಾಗ್ತದ. ಹಾಯ್ ಹಲೋ ನಮಸ್ಕಾರ ರೀ, welcome back to Nirgudi YouTube channel. ಇವತ್ತು ನಾ ಏನು ಹೇಳ್ಕೊಂತೀನಂದ್ರೆ, ಇವತ್ತು ನೋಡ್ರಿ ಫ್ಯಾಮಿಲಿ ಕೂಡಿ ಏನು ಮಾಡ್ತೀವಿ ಅಂದ್ರೆ
ಕಡ್ಲಿ ಪಲ್ಯ ಕಡಿಯಾಕತ್ತೀವಿ ರೀ.
ಕಳ್ಳಿ ತಪ್ಪಲ್ಲ ತಂದಿದ್ದೇವೆ ರೀ. ಯಾಕಂದ್ರೆ
ತಪ್ಪಲ್ಲ ಅಲ್ರಿ, ಅದು ಕಡ್ಲಿ ಗಿಡ ಅದ ರೀ.
ಆ ಕಳ್ಳಿ ಗಿಡ ಅದು ಇವತ್ತು ಏನು ಹೇಳ್ತಾರಂದ್ರೆ, ಇದು ನಂಗೆ ತಪ್ಪಲ್ ಹೆಂಗೆ ಕಡೆದಂದು ಇವತ್ತು ನಂಗೆ ಕಲ್ಸುತ್ತಾರೆ ರೀ. ಹೆಂಗೆ ಕಡೆಯದು ಇದು?
ಹಿಂಗಿದು ಗಿಡ ಇರ್ತದಿಲ್ಲ,
ಹ್ಞೂ
ಕೆಳಗೆ ಕೆಳಗೆ ನೋಡೋದು ಹಿಂಗೆ ಕಡೀರಿ.
ಹಾಂ ಹಾಂ ಬರ್ರಿ. ನಮ್ಗೆ ಅವ್ರು ಹೇಳ್ಯಾರ.
ಅವ್ರಿಗೆ ಗೊತ್ತಿಲ್ರಿ, ನಾ ಅವ್ರಿಗೆ ಹೇಳ್ಕೊಟ್ಟಿನಿ ನೋಡಾರಿ ಹಂಗೆ ಕಡಿತಾರಿಲ್ಲ.
और अभी तो रुको, क्लाइमैक्स अभी बाकी है।
ಕಡೀರಿ, ಒಂದೊಂದೇ ಹಿಡಿಬೇಕು, ಅದಕ್ಕೆ ಯಾಕಿಲ್ಲ ಇದೇನು
ಇದಕ್ಕೆ ಇದಕ್ಕೆ ಇಲ್ಲೇ ಇಲ್ಲ, ಇದಕ್ಕೆಲ್ಲದ ಹಾಂ ಇಂಥದ್ದೆಲ್ಲ ಕೆಲಸ ನಮ್ಗೆ ಖರೆ ಅಂದ್ರೆ ನಮ್ಗೆ ಬರಲ್ರಿ. ಇದೆಲ್ಲ ಹೆಣ್ಮಕ್ಳೇ ಮಾಡಬೇಕು. ಈಗ ಯಾರೂ ಇಲ್ಲ ಅಂದ್ರೆ ತಪ್ಪಲು ಭಾಳ ಅದ ರೀ. ಹಾಗೆ ಬಿಟ್ಟಂದ್ರೆ ಒಣಗ್ತದ ಅದು. ಅದ್ರ ಸಲಕ ಕಡ್ದು ಅಡ್ಗೆ ಮಾಡೋ ಸಲಕ ಇಷ್ಟೆಲ್ಲ ಮಾಡುತ್ತಿದ್ದೆವು.
ತೋರಿ ಮತ್ತ. ಏ ಆಸ ಕೆಲವ್ರ ಕಸರೆ ಮ ಏನ ತರ್ತು ಮಲ ಆಮಲೆ ಏಕೆ ದ್ಯಾವ.
ನೋಡಮ್ರಿ, ಫಸ್ಟ್ ಟೈಮ್ ಟ್ರೈ ಮಾಡುತ್ತಿದ್ದೇವೆ ರೀ, ನೋಡಮ್ಮಿ.
ಚಲೋ ಕಡೀರಿ, ದೊಡ್ಡ ದೊಡ್ಡದು ಕಡಿಬಾರ್ದು, ದಮ್ ದಮ್ ಸಣ್ಣ ಕಡಿಬೇಕು ನೋಡ್ರಿ.
ನೋಡ್ರಿ, ನಾನು ಹಿಂಗೆ ಕಡ್ಲಿತ್ತಿದ ಇದು ಬರೋರ್ದೇನು.
ಹಾಂ, ಮತ್ತು ಯಾರ್ಯಾರಿಗೆ ಇಷ್ಟ ಆಗ್ತದಂತ ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್.
ಮತ್ತು ಎಷ್ಟು ಜನಕ್ಕೆ ಎಷ್ಟು ಜನ ನಿಮ್ಮ ನಿಮ್ಮ ಮನ್ಯಾಗ ಕಳ್ಳಿ ಪಲ್ಯ ಕಡ್ದ್ರಿ, ಮತ್ತು ಎಷ್ಟು ಜನಕ್ಕೆ ಇದು ಇಷ್ಟ ಆಗ್ತದ ನೀವು ನೋಡ್ರಿ. ಕಳ್ಳಿ ಪಲ್ಯ ಇವತ್ತು ಫಸ್ಟ್ ಟೈಮ್ ಕಡ್ಲಿತೀನಿ ನಾನು. ನನಗೂ ಅಷ್ಟೇನು ಯಾವಾಗ ಕಡ್ದಿಲ್ಲ ನಾ. ಇದ್ರೊಳಗೆ ಎಷ್ಟು ಚಲೋ ಕಡಿತೀನೋ ಎಷ್ಟು ಇದು ಕಡಿತೀನೋ ನನಗೆ ಇನ್ನೂ ಗೊತ್ತಿಲ್ಲ. ಸುಮ್ಮ ಬರ್ತಂದು ಹಾಗೆ ಕಡ್ಲಿತ್ತಿದ್ದು ಯಾವಾದ್ರೆ.
ನಮ್ಮ ಅಪ್ಪ ಅಮ್ಮ ಮನ್ಯಾಗ ಕಡ್ದಿಲ್ಲ ಫ್ರೆಂಡ್ಸ್, ಆದ್ರೆ ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ಕಡಿಯಾಕತ್ತೀವಿ.
ಯಾವಾಗ ಕಲಿಬೇಕಾಗ್ತದ ರೀ, ಎಲ್ಲ ಮಾಡ್ಬೇಕಾಗ್ತದ.
अरे तू जा रही।
ಅದಕ್ಕೆ ಅವ್ರಿಗೂನು ಮಾಡಕ್ ಹಚ್ಚೀನ್ರಿ ನಾ.
ಜಲ್ದಿ ಜಲ್ದಿ ಕಡೀರಿ.
ಎಸ್ ಎಸ್ ನೋಡ್ರಿ, ಈ ಥರ ಲವ್ ಮ್ಯಾರೇಜ್ದಾಗ ಈ ಥರ ಎಲ್ಲ ಕೆಲಸ ಮಾಡ್ಬೇಕಾಗ್ತದ. ಮಾಡಿಲ್ಲ ಅಂದ್ರೆ ರಾತ್ರಿ ನಿಮ್ಗೆ ಊಟ ಕೊಡಲ್ಲ.
Oh my God!
ಹ್ಞೂ ಸರಿ, ಈ ಕಡೆ ಈ ಕಡೆ ಮಾಗಿ ನೋಡ್ಬೋದು. ಇಷ್ಟೆಲ್ಲ ಅದ ಭಾಳ. ನೀವು ಯಾಕಂದ್ರೆ ಇಲ್ಲಿ ನೋಡ್ಬೋದು, ನಿಮ್ಗೆ ಕಾಣಿಸುತ್ತ ಎಷ್ಟು ಪಲ್ಯ ಭಾಳ ತಂದಿದ್ರಿ ಅಂದ್ರೆ ಒಂದು ಅರ್ಧ ಚೀಲಷ್ಟು ಪಲ್ಯ ತಂದಿದ್ದೀವಿ. ಯಾಕಂದ್ರೆ ಅದು ಕಬ್ಬಿನಾಗ ಹಚ್ಚಿರೋ ಕಬ್ಬಿನೊಂದು
ಬೇಜಾರೇನ್ ಮಾಡ್ಕೋಬೇಡ್ರಿ ಫ್ರೆಂಡ್ಸ್, ನಮ್ಮ ಮಗ ಐತಿ ಇದು, ಭಾಳ ವಿಚಾರ ಐತ್ರಿ. ಮಾತಾಡ್ಬಿಡಲ್ಲ ಏನಿಲ್ಲ, ನಡವರ್ಕ್ ನಡವರ್ಕ್ ಭಾಳ ವಟ ವಟ ಮಾಡ್ತಿರ್ತಾನ್ರಿ. ನಮ್ಮ ಪ್ರೀತಿಗೆ ಪ್ರೀತಿ ಅಂತ ಮುದ್ದಿನ ಕಾಣಿಕೆ ಕೊಟ್ಟಿದ್ದಾನೆ ದೇವರು. ಭಾಳ ಉಡಾಳ ಐತ್ರಿ ಇದು. ನೋಡ್ತಿರ್ಬೋದು ನೀವು ಎಷ್ಟು ಔಚಾರಿ ಮಾಡಕತ್ತೇನಂತ.
<laughs> No, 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 no. <laughs>
ಭಾಳ ಔಚಾರಿ ಅದನ್ರಿ ನೋಡ್ರಿ, ಹ್ಯಾಂಗ್ ಮಾಡ್ತಾರ ನೋಡ್ರಿ,
ಹಂಗೆ ಬಾಂಬ್ಗಳೆಲ್ಲ ಬ್ಲಾಸ್ಟ್ ಆಗತ್ತಾವ್ರಿ. ನಿಮ್ಗೆ ಕೇಳಿಸಿತ್ತಂದ್ರೆ ಏನು ಕೇಳಿಸದ ಅನ್ನೋದು ಕಮೆಂಟ್ ಅದ ತಿಳಿಸ್ರಿ.
ಭಾಳ ಮಾತಾಡ್ತಾನ್ರಿ ಫ್ರೆಂಡ್ಸ್ ಇವ. ಮತ್ತೆ ಪಲ್ಯ ಯಾರ್ಯಾರ ಮನ್ಯಾಗ ಯಾವ್ಯಾವ ಥರ ಮಾಡ್ತೀರಿ ಸ್ವಲ್ಪ ಕಮೆಂಟ್ನಾಗ ಹೇಳ್ರಿ.